ನಮಸ್ಕಾರ, ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ ಸ್ವಾಗತ. ಇವತ್ತು ನಾನಿದ್ದೀನಿ ಚಂದ್ರ ಲೇಔಟಲ್ಲಿ ಲೊಕೇಟ್ ಆಗಿರುವ ವಿಲೇಜ್ ಹೈಪರ್ ಬಜಾರ್ ಅನ್ನೋ ಒಂದು ಆಪೋಸಿಟ್ ಅಲ್ಲಿ ಲೊಕೇಟ್ ಆಗಿರುವಂತಹ ಎಗ್ ವರ್ಲ್ಡ್ ಅನ್ನುವಂಥ ಒಂದು ಕಾರ್ಟ್ಗೆ ನಾನು ಬಂದಿದ್ದೀನಿ. ಇಲ್ಲೊಬ್ರು ತಮ್ಮ ಎಜುಕೇಶನ್ ಜೊತೆ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಎಗ್ ವರ್ಲ್ಡ್ ಅಂತ ಒಂದು ಕಾರ್ಟನ್ನು, ಅಂದ್ರೆ ಕಾರ್ಟ್ ಒಂದು ಸಾಮ್ರಾಜ್ಯವನ್ನು ಓಪನ್ ಮಾಡಿ ಆ, ಆ ಒಂದು ಓದಿನ ಜೊತೆ ಇದೊಂದು ಕಾರ್ಟ್ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಯಾಕೆ, ಏನು, ಯಾಕೆ ಈ ಓದ್ ಜೊತೆ ಇಡೀ ಬಿಸ್ನೆಸ್ ಯಾಕೆ ಅವ್ರ ತಲೆಯಲ್ಲಿ ಬಂತು, ಎಲ್ಲದನ್ನ ಮಾತಾಡ್ತಾ ಹೋಗೋಣ. ಹಾಗೆ ಇಲ್ಲಿ ನಾವು ಫುಡ್ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ, ಬನ್ನಿ. ನಮಸ್ಕಾರ, ತಮ್ಮ ಹೆಸರು ಸರ್?
ನಮ್ ನಮಸ್ತೆ ಮೇಡಮ್, ಚಂದ್ರಶೇಖರ್ ಅಂತ.
ಚಂದ್ರಶೇಖರ್ ಅಂತ.
ಹ್ಞೂ
ಸರ್, ಯಾವಾಗ ಸ್ಟಾರ್ಟ್ ಆಯಿತು ಸರ್ ಎಗ್ ಒಂದು ಕಾನ್ಸೆಪ್ಟ್ ನೀವು ಮಾಡಬೇಕಂದ್ರೆ?
ಮೇಡಮ್, ತ್ರೀ ಇಯರ್ಸ್ ಹಿಂದೆ ಮಾಡಿದ್ದು,
ಹ್ಞೂ
ತ್ರೀ ಇಯರ್ಸಿಂದ ಶುರು ಮಾಡಿದ್ದು.
ಓಕೆ, ತ್ರೀ ಇಯರ್ಸಿಂದ ನಡ್ಸ್ಕೊಂಡು ಬರ್ತಾ ಇದ್ದೀರಾ ಸರ್.
ಹೌದು.
ನೀವು ಒಬ್ಬರೇ ಮಾಡ್ತಾ ಇರೋದಾ, ಜೊತೆಗೆ ಯಾರನ್ನ ಇದ್ದಾರಾ ಮಾಡ್ತಾ ಮಾಡೋಕ್ಕೆ ಹೆಲ್ಪರು?
ಇಲ್ಲ, ನಮ್ಮ ಹುಡುಗರುಗಳು ಜೊತೆಲಿ ಎಲ್ಲ team work ಎಲ್ಲರೂ.
Okay okay, team ವರ್ಕಿಂದ ಮಾಡ್ತಾ ಇದ್ದೀರಾ. ಓಕೆ
ಸರ್, ಮೂರು ಜನ ಓನರ್.
ಓಕೆ, ಈ
ಓನರ್ ನಾನೇ, ಟೀಮ್ ವರ್ಕಲ್ಲಿ ಮಾಡ್ತಾಯಿದ್ವಿ ಅಷ್ಟೇ. ಅಂದರೆ ಹುಡುಗರು ನಮ್ಮ ಹುಡುಗರಲ್ಲಿ ನಮ್ಮ ಹುಡುಗರು ಅಂತಲೇ ಅಂತೀವಿ.
ಓಕೆ ಸರ್, ಓಕೆ, ಜೊತೆಗೆ ಇಟ್ಕೊಂಡು ಕೆಲಸ ಮಾಡಿಸ್ಕೊತಾ ಇದ್ದಾರೆ. ಏನೇನು ಐಟಮ್ ಸಿಗುತ್ತೆ ಸರ್?
ಮೇಡಮ್, ಇಲ್ಲಿ ಮೇಯ್ನ್ ಏನು ಕಾನ್ಸೆಪ್ಟು ಅಂದರೆ completely egg, completely egg ಕಾನ್ಸೆಪ್ಟೇ.
egg. ಹ್ಞೂ
ಏನು egg rice, egg masala, egg chilli, bread omelette, omelette, egg bhurji, bread bhurji, ಈ ಥರ ಬರೀ complete egg item.
ಹ್ಞೂ Egg ಐಟಮಲ್ಲೇ ಮಾಡ್ತಾ ಇದ್ದೀರಾ.
ನಾನ್ ವೆಜ್ನ ಟಚ್ ಮಾಡಿಲ್ಲ.
ಓಕೆ ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟಾಗಿ?
ಮೇಡಮ್, ಇದು exact Village Hyper Bazaar opposite road, Skyline towards Skyline apartment, ಅದ್ರ ಆಪೋಸಿಟಲ್ಲೇ ಇದೆ, ಚಂದ್ರ ಲೇಔಟ್.
ಹ್ಞೂ ಓಕೆ, ಚಂದ್ರ ಲೇಔಟು. ಓಕೆ, ಇಲ್ಲೂ ಸಿಗುತ್ತೆ ಸರ್.
ಹ್ಞೂ
ಯಾವ ಟೈಮಿಂಗ್ ಸರ್, ಯಾವಾಗ ಹೋಗಿರ್ತೀರಾ ಅಂತ?
madam, two thirty to ten thirty eleven.
Okay okay ಸರ್, ಏನಕ್ಕೆ ಬಂತು ಸರ್ ಈ ಒಂದು ಕೆಲಸ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಹ್ಞೂ
ಯಾಕಂದರೆ ಕೆಲವೊಂದಿಷ್ಟು ಜನ ಓದ್ತಾ ಇರ್ತಾರೆ, ಜಾಬ್ ಮಾಡ್ತಾ ಇರ್ತಾರೆ. ಕೆಲವೊಂದು ಜನ ಜಾಬ್ ಮಾಡೋಕ್ಕಿದ್ದು ಬಿಸ್ನೆಸ್ ಮಾಡೋಕ್ಕಂತ ಆಸೆ ಪಡ್ತಾರೆ, ಬರೋಕೆ ಹೆದರ್ತಾ ಇರ್ತಾರೆ. ಯಾಕೆ ನೀವು ನೀವು ಏನಕ್ಕೆ ಬಂದ್ರಿ, ಏನು ರೀಸನ್ ಏನಕ್ಕೆ ಅಡಿಪಾಯ ಹಾಕಿದ್ದಕ್ಕೆ?
ಬೇರೆ ಏನು ರೀಸನ್ ಮೇಯ್ನ್ ಏನು ಅಂದರೆ ಖರ್ಚಿಗೆ ಬೇಕಿತ್ತು ಮೇಡಮ್, ಅದಕ್ಕೆ ಮಾಡಿದ್ದು.
ಓಕೆ.
ನನಗೆ ಅದರಲ್ಲೂ ಎಸ್ಪೆಷಲಿ ನನಗೆ ಈ ಫುಡ್ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇತ್ತು.
ಹ್ಞೂ
ಇಲ್ಲೇ ಓದ್ತಾ ಇದ್ದೆ, ಇಲ್ಲಿ ಫುಡ್ಡು ರಿಕ್ವೈರ್ಮೆಂಟ್ ಇದೆ ಅಂತ ಗೊತ್ತಿತ್ತು, ಕ್ವಾಲಿಟಿ ಫುಡ್ ಕೊಡೋಣ ಅಂತ ಶುರು ಮಾಡಿದ್ದು.
ಓಕೆ. ಹ್ಞೂ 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 ಹ್ಞೂ
ಹಂಗೆ ಚೆನ್ನಾಗಿ ಸ್ವಲ್ಪ ಹೆಂಗೋ ಲೈವ್ಲಿಹುಡ್ಗೆ ಇರಲಿ ಅಂತ ಮಾಡಿದ್ದು, ಪರವಾಗಿಲ್ಲ, ಚೆನ್ನಾಗಿ ಆಗ್ತಾಯಿತ್ತು.
ಓಕೆ ಓಕೆ, ಅಂದರೆ ನೀವು ಓದ್ಕೊಂಡೆ ಜೊತೆಗೆ ಇದನ್ನು ಮಾಡ್ತಾ ಇದ್ದೀರಾ ಸಂಜೆ ಟೈಮ್.
ಓದ್ಕೊಂಡು. ಹೌದು,
ಓಕೆ ಸರ್, ಇದು ಕಾಸ್ಟ್ ಎಲ್ಲ ಹೇಳಿದ್ರೆ ಅಫೋರ್ಡಬಲ್ ಆಗಿದೆಯಾ ಹೇಗೆ ಸರ್?
ನಮ್ಮ cost completely student friendly, ಯಾಕೆ ಅಫೋರ್ಡಬಲ್ಲೇ.
okay, ಆರಾಮಾಗಿ ಸ್ಟೂಡೆಂಟ್ಸ್ ಆರಾಮಾಗಿ ತಿನ್ಬೋದು. ಹಾಂ.
ಹ್ಞೂ, ಯಾಕೆಂದರೆ ಮೇಯ್ನ್ ಇಲ್ಲಿ ಬರೋರು ಮೇಯ್ನಾಗಿ ಸ್ಟೂಡೆಂಟ್ಸೇ, ಅವ್ರು ತೀರಾ ಕಾಸ್ಟ್ಲಿ ಆಗೋ ಥರ ಏನು ಇಟ್ಟಿಲ್ಲ, ಎಲ್ಲ ಆವ್ರೇಜು ನಾರ್ಮಲ್ ರೇಟೇ ಇದೆ, ಕಡಿಮೆ.
ಹ್ಞೂ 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 ಓಕೆ ಸರ್, ಈ ಈ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ಅದಕ್ಕಂತ ಒಂದು ಸ್ಟಡಿ ಮಾಡಬೇಕು, ಕಲಿಬೇಕಾಗತ್ತೆ.
ಹ್ಞೂ
ನೀವು ಹೇಗೆ ಹೇಗೆ ಕಲ್ತ್ರಿ ಸರ್ ಈ ಫುಡ್ ಕಲಿಯೋದಾಗಿರ್ಬೋದು, ಈ ಒಂದು ಆಮ್ಲೆಟ್ ಹಾಕೋದು ಒಂದು ಸ್ಟೈಲ್ ಕಲಿಬೇಕು, ಅದನ್ನು ಹೇಗೆ ಕಲ್ತ್ರಿ, ಎಲ್ಲಿ ಕಲ್ತ್ರಿ, ಯಾರು ಹೇಳ್ಕೊಟ್ರು ಅಂತ?
ಹೌದು, ಈ ಒಂದು ಆರು ತಿಂಗಳು ಒದ್ದಾಡಿದ್ದೀನಿ ಸುಮ್ಮನೆ ಇದು ಹೆಂಗೆ ಮಾಡೋದು ಏನು ಅಂತ ಕಲ್ತ್ಕೊಳ್ಳೋಕ್ಕೇನೆ.
ಓಕೆ. ಹ್ಞೂ
ಮತ್ತು ಎಲ್ಲಿ ಚೆನ್ನಾಗಿ ಮಾಡ್ತಾರೆ ಅಲ್ಲಿ ಹೋಗಿ ತಿಂದು ಅವ್ರು ಹೆಂಗೆ ಮಾಡ್ತಾರೆ ನೋಡಿಕೊಂಡು ಹೆಂಗೆ ಮಾಡ್ಬೋದು ಅಂತ ಭಟ್ರುಗಳನ್ನ ಹುಡುಕೊಂಡು ಎಲ್ಲ ಹುಡುಕಿ ಮಾಡಿದ್ದು.
ಹಾಂ ಹಾಂ ಓಕೆ. ಹ್ಞೂ ಅಂದರೆ ಸರಿಯಾಗಿ ಸೈಕಲ್ ಹೊಡೆದು ನೀವು ಇದು ಜಾಬ್ ಮಾಡ್ತಿದ್ದೀರ.
ಸೈಕಲ್ ಹೊಡೆದೇ ಮಾಡಿರೋದು ಮೇಡಮ್, ಏಕಾಏಕಿ ಮಾಡಿಲ್ಲ.
ಓಕೆ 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 ಈಗ ಇಲ್ಲಿ ಈ ಬಿಸ್ನೆಸ್ ಬರಬೇಕಂದ್ರೆ ಸ್ಟಡಿ ಬೇಕಂತೀರಾ?
ಸ್ಟಡಿ ಬೇಕು ಅಂದರೆ ಬೇಕೇ ಬೇಕು ಮೇಡಮ್. ಅನುಭವ ಎಲ್ಲದಕ್ಕೂ ಬೇಕೇ ಬೇಕು, ಕಂಪಲ್ಸರಿ.
ಹ್ಞೂ ಹ್ಞೂ
ಏಕೆ ಅಂದರೆ ಅನುಭವ ಇಲ್ಲದೆ ಶುರು ಹೆಂಗೆ ಮಾಡೋಕ್ಕಾಗತ್ತೆ? ನಾವು ನಾಲ್ಕಾರು ಜನ ಬಂದು ಇಲ್ಲಿ ಮೆಚ್ಚೋ ಥರ ಮಾಡ್ಬೇಕಂದ್ರೆ ಅನುಭವ ಬೇಕೇ ಬೇಕು.
ಹ್ಞೂ ಹ್ಞೂ
ಮೇಯ್ನ್ ಅದು ಕೈ ರುಚಿ ಅಂತಾರಲ್ಲ, ಹ್ಞೂ ಅದು ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ, ಒಂಚೂರು ಎಫರ್ಟ್ ಹಾಕ್ತೀರಾ ಊಟದಲ್ಲಿ.
ಹ್ಞೂ ಕ್ವಾಂಟಿಟಿ ಕ್ವಾಲಿಟಿ ಕರೆಕ್ಟಾಗಿ. ಹ್ಞೂ ಹ್ಞೂ ಹೌದು, ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟಾಗಿ ಕೊಟ್ಟರೆ ಜನ ಬರ್ತಾರೆ.
ಹ್ಞೂ ಹಾಗೆ
ಓಕೆ, ಜನರ ರೆಸ್ಪಾನ್ಸ್ ಹೇಗಿದೆ ಸರ್ ನೀವು ಮಾಡ್ತಾ ಇದ್ದೀರಾ ಈಗ?
ಮೇಡಮ್, ಚೆನ್ನಾಗಿದೆ, ಖುಷಿ ಆಗುತ್ತೆ.
ಓಕೆ.
ಎಲ್ಲ ಫ್ರೆಂಡ್ಲಿಯಾಗೇ ಬರ್ತಾರೆ, ಎಲ್ಲ ಚೆನ್ನಾಗಿ ತಿನ್ಕೊಂಡು ಹೋಗ್ತಾರೆ. ಮತ್ತು ಕಾಸ್ಟು ಅಫೋರ್ಡಬಲ್ ಇದೆ, ಏನು ಕಾಸ್ಟ್ಲಿ ಇಲ್ಲ.
ಹ್ಞೂ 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 ಹ್ಞೂ
ಮತ್ತು ಸ್ಟಡಿ ಮಾಡಿ ಎಲ್ಲ ಚೆನ್ನಾಗಿ ತಿನ್ಕೊಂಡು ಖುಷಿ ಚೆನ್ನಾಗಿದೆ ಅಂತ ಅಂದ್ಕೊಂಡು ಹೋಗ್ತಾರೆ.
ಓಕೆ ಸರ್, ಈ ಜಾಬ್ ಮಾಡ್ತಾನೆ ಈಗ ಸ್ಟಡಿ ಮಾಡ್ತಾ ಇದ್ದೀರಾ ಹೇಗೆ ಸರ್?
ಹೌದು, ಸ್ಟಡಿ ಮಾಡ್ತಾಯಿದ್ದೀನಿ ಇನ್ನೂ, ಬಟ್ ಎಕ್ಸಾಮ್ಸ್ ಯಾವುದೂ ಬಿಟ್ಟಿಲ್ಲ.
ಹ್ಞೂ
ಹಾಂ, ಒಂದೊಂದು ಸರಿ ಹುಡುಗರು ಇಲ್ಲದೆ ಇದ್ದಾಗ ಫುಲ್ ಪ್ಲೇಟ್ಜು, ಇಲ್ಲ ಅಂದರೆ ಹುಡುಗರು ನೋಡ್ಕೊತಾರೆ, ನಾನು ಹೋಗ್ತಾ ಬರ್ತಾ ಇರ್ತೀನಿ.
ಓಕೆ. ಹಾಂ ಸರ್, ಇನ್ ಕೇಸ್ ನಿಮ್ಮ ಓದು ಮುಗ್ದು ನನಗೆ ಇದೇ ಫೀಲ್ಡ್ ಇಷ್ಟ ಅಂತ ಏನಾದರೂ ಇಲ್ಲೇ ಮಾಡೋ ಪ್ಲ್ಯಾನ್ ಏನಿದ್ರೆ, ಇಲ್ಲ ಜಾಬ್ ಹೋಗ್ಬೇಕಂತಿದೆಯಾ ಹೇಗೆ ಮುಂದಿನ ಪ್ಲ್ಯಾನ್ ನಿಮ್ಮ ಓದು ಮುಗಿದ್ಮೇಲೆ?
ಮೇಡಮ್, ಮೇಯ್ನು ಆ ಜಾಬ್ ತೊಗೋಬೇಕು ಅಂತಲೇ ಇರೋದು.
ಹ್ಞೂ
ಆದ್ರೆ ನೆಕ್ಸ್ಟು ಏನಾಗುತ್ತೋ ಗೊತ್ತಿಲ್ಲ, ದೇವರು ಹೆಂಗೆ ಕರ್ಕೊಂಡು ಹೋಗ್ತಾರೆ ಹಾಗೆ.
ಓಕೆ.
ಇದನ್ನೇ ನಾವು ಈ ಫೀಲ್ಡ್ ಅಂತೂ ಬಿಡಲ್ಲ, ಇದು ತುಂಬ ಪ್ಯಾಷನೇಟಾಗಿ ಮಾಡಿರೋದು ಖುಷಿಯಿಂದ, ಇದಂತೂ ರನ್ ಮಾಡ್ಕೊಂಡು.
ಹ್ಞೂ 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 Okay okay sir, thank you.